ನಟಿಸುವ ಅವಕಾಶವನ್ನು ಪಡೆದರು ಎಂಬ ಕನ್ನಡ ಚಲನಚಿತ್ರದಲ್ಲಿ ನಟಿಸಿ ಚಲನಚಿತ್ರ ಜಗತ್ತಿಗೆ ಪಾದಾರ್ಪಣೆ. ಯಾರು ಎಲ್ಲಿಂದ ಬಂದೆ ಮುಖ ತೋರು ಎಂಬ ಪ್ರಖ್ಯಾತ ಹಾಡಲ್ಲಿ ಹೆಸರಾಗಿದೆ. 1972ರಲ್ಲಿ ತೆರೆಕಂಡ ಬಂಗಾರದ ಮನುಷ್ಯ ಚಿತ್ರದಲ್ಲೂ ನಟಿಸಿದ್ದಾರೆ. ಶ್ರೀಮತಿಯವರು ಕನ್ನಡ ಭಾಷೆ ಅಲ್ಲದೆ ತಮಿಳು, ತೆಲುಗು ಭಾಷಾ ನಟಿ ಎಂದು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಅದಲ್ಲದೆ
ಶ್ರೀಮತಿ ಪುಟ್ಟಮ್ಮ ಮಾಯಣ್ಣಗೌಡರು ಹಾಗೂ ಪ್ರಧಾನ ನುಡಿಗೌರವವನ್ನು ಸ್ವೀಕರಿಸಿದ ಪ್ರಧಾನ ಗುರುದತ್ತರವರು ಆತ್ಮೀಯವಾಗಿ ಸನ್ಮಾನಿಸಲಿದ್ದಾರೆ. ಹಿರಿಯ ರಂಗಕರ್ಮಿಗೆ ಗೌರವಿಸುವುದರ ಮುಖಾಂತರ, ರಂಗ ಗೌರವ ಸಲ್ಲಿಸುವ ಮುಖಾಂತರ ಕನ್ನಡ ಸಂಘ ಹೆಮ್ಮೆ ಇದೆ. ಅನನ್ಯ ಸೇವೆಯ ಶಕ್ತಿಯನ್ನು ನೀಡಿ ಎಲ್ಲ ಕನ್ನಡದ ನಾಡು ನುಡಿ ಸಂಸ್ಕೃತಿಗೆ ಅವಿರತವಾಗಿ ಶ್ರಮಿಸುತ್ತಾ ಕನ್ನಡವನ್ನು ಉಚ್ಛ್ರಾಯ ಸ್ಥಿತಿಗೆ ಕೊಂಡೊಯ್ದಂತಹ ಇಂತಹ ಮಹನೀಯರನ್ನ ಗೌರವಿಸುವ ಮುಖಾಂತರವರಿಗೆ ನೀಡಲಾಗಿರ್ತಕ್ಕಂತಹ ಸ್ಮರಣಿಕೆ ಕನ್ನಡ ಸಂಘಕ್ಕೆ ಪ್ರತಿ ವರ್ಷವೂ ಕೂಡ ರಾಷ್ಟ್ರಮಟ್ಟದ ನಾಗಮಂಗಲದ ಶಿಲ್ಪಿಗಳಾದ ಶ್ರೀಯುತ ಶಿಲ್ಪಾಚಾರ್ಯರವರು ಅವರ ಕುಟುಂಬದವರಾದಂತಹ ಶ್ರೀ.
ಲಕ್ಷ್ಮೀದೇವಿಯವರ ಉಪಸ್ಥಿತಿಯಲ್ಲಿ ನಾನು ಒಂದು ಗೌರವಕ್ಕೆ ಪಾತ್ರನಾಗತಕ್ಕಂಥದ್ದು ನನ್ನ ಪುಣ್ಯ ಅಂತ ಹೇಳಿ ಅಂತ ನಾನು ಭಾವಿಸುತ್ತೇನೆ. ಏಕೆಂತಂದ್ರೆ ಕನ್ನಡ ಚಿತ್ರರಂಗವನ್ನು ಸಮೃದ್ಧಗೊಳಿಸಿದಂತಹ ಮಹಾಚೇತನಗಳಲ್ಲಿ ಅವರು ಒಬ್ಬರು. ಅವರ ಕೆಲವು ಚಿತ್ರಗಳನ್ನು ಮಾತ್ರ ನಾನು ನೋಡಿದ್ದೇನೆ. ಅವಾಗ ನೋಡಿದಾಗ ನನಗೆ ಅನಿಸಿದ್ದೇನು ಅಂತ ಹೇಳಿಬಿಟ್ಟು ಅಂತಂದ್ರೆ, ಇಂತಹ ಸತ್ವಪೂರ್ಣವಾದ, ಸಹಜವಾದ, ನೈಜವಾದಂತಹ ಅಭಿನಯವನ್ನ ಕೊಡ್ತಕ್ಕಂಥವ್ರು ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಮಂದಿ ಇದ್ದಾರೆ ಅಂತ ಹೇಳಿ ಅಂತ ನಾನು ಆಶ್ಚರ್ಯಪಟ್ಟಿರುವುದುಂಟು. ಅದೇ ರೀತಿಯಲ್ಲಿ ನಾನು ಹೋಲಿಕೆಯನ್ನು ಕೂಡ ಮಾಡಿದ್ದೆ. ಹಿಂದಿ ಚಿತ್ರರಂಗದಲ್ಲಿ ಲೀಲಾ ಚಿಟ್ನೀಸ್ ಅನ್ನತಕ್ಕಂಥವರು ಎಂಥ ಭಾವಪೂರ್ಣ ಅಭಿನಯವನ್ನ ಕೊಡ್ತಾ ಇದ್ರೋ ಅಂತ ಅಭಿನಯವನ್ನ ಲಕ್ಷ್ಮೀದೇವಿಯವರು ಕನ್ನಡ ಚಿತ್ರರಂಗದಲ್ಲಿ ಕೊಟ್ಟಿದ್ದಾರೆ. ಆದ್ರಿಂದ ಅವರು ವಿಶೇಷ ಗೌರವಗಳಿಗೆ ರಾಜ್ಕುಮಾರ್ ಪ್ರಶಸ್ತಿ ಇತ್ಯಾದಿ ಆಶ್ಚರ್ಯದ ಸಂಗತಿ ಏನಲ್ಲ. ಆದರೆ ಒಂದು ಸಾಧನೆ ಇದೆಯಲ್ಲ, 1000ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿರುವುದು, ಕನ್ನಡ, ತಮಿಳು ಇತ್ಯಾದಿ ತೆಲುಗು ಭಾಷೆಗಳಲ್ಲಿ ಅವರು ಭಾಗವಹಿಸಿರ್ತಕ್ಕಂಥದ್ದು ಅನ್ನುವುದು ಕನ್ನಡ ಪ್ರತಿಭೆ ಹೇಗೆ ಬೇರೆ ಬೇರೆ ದಿಕ್ಕುಗಳಲ್ಲಿ ಹಂಚಿ ಹೋಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ ಅಂತ ಹೇಳಿ ಅಂತ ನಾನು ಭಾವಿಸಿದ್ದೇನೆ. ಗಳಿಸಿದ್ದೇನೆ ಅನ್ನೋದಕ್ಕಿಂತಲೂ ಕೂಡ ಅದು ನನ್ನ ಪಾಲಿಗೆ ಬಂದಿದೆ ಅಂತ ಹೇಳ್ತಕ್ಕಂಥದ್ದು ಸೂಕ್ತ ಅಂತ ಹೇಳಿ ಅಂತ ನಾನು ಭಾವಿಸ್ತೇನೆ. ಆದರೆ ಜನಸಾಮಾನ್ಯರು ಅತ್ಯಂತ ಉತ್ಸಾಹದಿಂದ, ಅತ್ಯಂತ ಸಕ್ರಿಯವಾಗಿ ಒಂದು ಸಂಘದ ಚಟುವಟಿಕೆಗಳನ್ನು ನಡೆಸಿಕೊಂಡು ಬರ್ತಾ ಇರ್ತಕ್ಕಂತಹ ಒಂದು ಸಂಸ್ಥೆಯಿಂದ ಗೌರವಕ್ಕೆ ಪಾತ್ರನಾಗ್ತಕ್ಕಂಥದ್ದು ನನಗೆ ಹೆಚ್ಚಿನ ಸಂತೋಷವನ್ನು ಕೊಟ್ಟಿದೆ ಅಂತ ಹೇಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನು ದೇಶ ವಿದೇಶಗಳಲ್ಲಿ ಅನೇಕ ಕನ್ನಡ ಸಂಘಗಳಲ್ಲಿ ಭಾಗವಹಿಸಿದ್ದೇನೆ. ಆದರೆ ಈ ಹೊತ್ತು ಇಲ್ಲಿ DS ಕರ್ಕಿಯವರ ಗೀತೆಯೊಂದಿಗೆ ಪ್ರಾರಂಭವಾದಂತಹ ಈ ಕಾರ್ಯಕ್ರಮ ಮನಸ್ಸಿಗೆ ತುಂಬಾ ಮುದವನ್ನು ಕೊಟ್ಟು, ಅದಕ್ಕೋಸ್ಕರವಾಗಿ ಶ್ರಮಿಸಿರ್ತಕ್ಕಂಥ ಆ ಮಕ್ಕಳಿಗೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ನಾನು ಹೇಳಿದ ಹಾಗೇನೆ ಅನೇಕ ಸಂಘ ಸಂಸ್ಥೆಗಳ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೇನೆ. ಆದರೆ ಇಷ್ಟೊಂದು ಸಕ್ರಿಯವಾಗಿ ಕನ್ನಡ ಸಾಹಿತ್ಯ, ಸಂಸ್ಕೃತಿ, ಇತಿಹಾಸ ಇವುಗಳನ್ನೆಲ್ಲ ಜನರಿಗೆ ಮನದಟ್ಟು ಮಾಡಿಕೊಡುವ ರೀತಿಯಲ್ಲಿ ವರ್ಷ ಪೂರ್ತಿ ಕಾರ್ಯಕ್ರಮಗಳಲ್ಲಿ ತಮ್ಮನ್ನ ವಿನಿಯೋಗಿಸಿಕೊಂಡಿರ್ತಕ್ಕಂಥದ್ದು ಹಾಗೂ 53 ಸಾರ್ಥಕ ವಸಂತಗಳನ್ನ ಸಾಧಿಸಿರ್ತಕ್ಕಂಥದ್ದು ವಿಶಿಷ್ಟವಾದಂತಹ ಸಾಧನೆ ಅಂತ ಹೇಳಿ ಅಂತ ನಾನು ಭಾವಿಸಿದ್ದೇನೆ. ಇದಕ್ಕೆ ನಾಗಮಂಗಲದ ಕನ್ನಡ ಬಂಧುಗಳಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಬೇಕು. ಏಕೆ ಅಂತ ಹೇಳಿದ್ರೆ, ಜನರ ಬೆಂಬಲವಿಲ್ಲದೆ ಹೋದರೆ, ಅವರ ಸಕ್ರಿಯವಾದಂತಹ ಪ್ರೋತ್ಸಾಹ ಇಲ್ಲದೆ ಹೋದರೆ ಇಂತಹ ಕಾರ್ಯಕ್ರಮಗಳನ್ನು ವರ್ಷ ಪೂರ್ತಿ ನಡೆಸಿಕೊಂಡು ಬರುವುದು ಸಾಧ್ಯವಾಗುವುದಿಲ್ಲ. ನಾನು ನಿಮ್ಮ ಆಹ್ವಾನ ಪತ್ರಿಕೆಯನ್ನು ನೋಡಿ ಆಶ್ಚರ್ಯಚಕಿತನಾದೆ. ಮೀಡಿಯಾದಂತಹ ವಿಶಿಷ್ಟವಾದಂತಹ ನಾಟಕವನ್ನ ಇಲ್ಲಿ ಅಭಿನಯಿಸಿರ್ತಕ್ಕಂಥದ್ದು, ಶೇಕ್ಸ್ಪಿಯರ್ನ ನಾಟಕವನ್ನು ಅಭಿನಯಿಸಿರ್ತಕ್ಕಂಥದ್ದು, ಭಾರತೀಯ ಸಾಹಿತ್ಯದ ಇತರ ಕೃತಿಗಳನ್ನು ಕೂಡ ಇಲ್ಲಿ ತಂದಿರತಕ್ಕಂಥದ್ದು ಬಹಳ ವಿಶಿಷ್ಟವಾದಂತಹ ಸಂಗತಿ ಅಂತ ನಾನು ಭಾವಿಸಿದ್ದೇನೆ. ಅದರಲ್ಲೂ ಮೀಡಿಯಾ ನಾಟಕ ಕನ್ನಡದಲ್ಲಿ ದುರಂತ ನಾಟಕಗಳ ಪರಂಪರೆಗೆ ಒಂದು ನಾಂದಿಯನ್ನ ಹಾಡಿದಂತಹ ನಾಟಕ. ಅಂತಹ ನಾಟಕವನ್ನು ಕೂಡ ಇಲ್ಲಿ ಪ್ರದರ್ಶಿಸ್ತಕ್ಕಂಥದ್ದು ಸಾಮಾನ್ಯವಾದಂತಹ ಸಂಗತಿಯಲ್ಲ. ಆಮೇಲೆ ಈ ವಾರ ಪೂರ್ತಿ ತಾವು ನಾಟಕದ ಉತ್ಸವವನ್ನು ಏರ್ಪಡಿಸಿರ್ತಕ್ಕಂಥದ್ದು ಕೂಡ ವಿಶೇಷವಾಗಿ ಅಭಿನಂದನೀಯವಾಗಿರ್ತಕ್ಕಂಥ ಸಂಗತಿ ಅಂತ ನಾನು ಭಾವಿಸಿದ್ದೇನೆ. ಅದಕ್ಕೆ ಇಲ್ಲಿಯ ಜನ ಯಾವ ರೀತಿ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಇಲ್ಲದೆ ಹೋದರೆ ಇಷ್ಟು ದೀರ್ಘಕಾಲ 53 ವರ್ಷಗಳಷ್ಟು ಕಾಲ ಒಂದು ಚಟುವಟಿಕೆಯನ್ನು ನಡೆಸಿಕೊಂಡು ಬಂದಂತಹ ಸಂಘ ಸಂಸ್ಥೆಗಳು ನಮ್ಮ ನಾಡಿನಲ್ಲಿ ಹಲವು ಇಲ್ಲ ಅಂತ ಹೇಳಿ ಅಂತ ನಾನು ಭಾವಿಸಿದ್ದೇನೆ. ವಿದ್ಯಾರ್ಥಿಗಳ ಪ್ರತಿಭೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥದ್ದು, ನಾಟಕ ಕಲೆ ಇರಬಹುದು, ಚಿತ್ರಕಲೆ ಇರಬಹುದು, ಬೇರೆ ಕ್ಷೇತ್ರಗಳಿರಬಹುದು, ಅಲ್ಲಿ ಎಲ್ಲ ಇರ್ತಕ್ಕಂಥ ಪ್ರತಿಭೆಗಳನ್ನು ಹೊರತರ್ತಕ್ಕಂಥ ಕೆಲಸವನ್ನ ಈ ಸಂಘ ಮಾಡ್ತಾ ಬಂದಿದೆ. ಅದಕ್ಕೋಸ್ಕರವಾಗಿಯೂ ಕೂಡ ನಾನು ವಿಶೇಷ ಅಭಿನಂದನೆಗಳನ್ನ ಇಲ್ಲಿಯ ನಾಗರಿಕರಿಗೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ.